ಹ್ಞೂ ಅಲ್ಬೇವಾ, ಈಗ ಹೊಲ್ದಾಗ ಕೆಲಸ ಅದು ಭಾಳ ಜೋರದ, ಸುಮ್ತಿನ ಯಾಕೆ ಊರಿಗೆ ಕಳ್ಸ್ಬೇಕು ನೀವು? ಹಾಂ, ಒಂದಕ್ಕೆ ಕೆಲಸದವ್ರೊಂದು ಕಮ್ಮಿ ಅದಾರವ.
ಅಲ್ಲಪ್ಪ, ಮತ್ತು ಮೊನ್ನೆ ಹಬ್ಬಕ್ಕೆ ಕಳ್ಸಿಲ್ಲ ಮಾಡಿಲ್ಲ, ಮತ್ತು ಈಗೂ ಕಳ್ಸ್ಲಿಕ್ಕಂತ ತಪ್ಪಾಗತ್ತಲ್ಲಪ್ಪ. ಮತ್ತು ಅವ್ರ ಒಂದು ಕರಿಯಾಕ ಬಂದ, ಮತ್ತು ಈಗ ಮಗಳು ಕಳ್ಸ್ಲಿಕ್ಕೆ ಹ್ಯಾಂಗಾಗುತ್ತೆ? ಇರ್ಲಾಕ್ ಬಿಡಪ್ಪ, ಹೋಗಲಾಕ ಒಂದು ನಾಲ್ಕು ದಿನ ನಿಂತು ಬರ್ತೀನಿ ಅಂತಂದ ಬರೋಲಾಕ.
ಅಲ್ಲಿ ಬೇವ, ಮೊದ್ಲಿಕ್ಕೆ ಹೊಲ್ದಾಗ ಕೆಲಸದವ್ರು ಒಂದು ಆಳ ಬರೋಲಗೇರಿ ಯಾರೋ ಕಡಿ. ಅದ್ರ ಸಲುವಾಗಿ ಹೇಳತ್ತೀನಿ. ನಾವ ಮನೆಯವ್ರನ್ನ ಒಂದಿನ ಕರ್ಕೊಂಡು ಹೋಗ್ಬೇಕಂತ ನಾ ಮಾಡಿದೆ ಕಸ ಕಿತ್ತಕ್ಕ. ಮತ್ತು ಸುಮ್ತಿ ಹೋಗ್ಬೇಕು ಹೋದ್ಲು ನೀವ ಉಸ್ ಇಸ್ಮಂತ ಯಾರ್ಯಾರು ಹೋಗುಮಂತ. ಯಾಕೆ ಆಳಿಲ್ಲನ? ಮತ್ತು ಆಳುಗಳಿಗೆ ಹೇಳ್ಬೇಕಿಲ್ಲಪ್ಪ. ಪಾಪ ಮನ್ಯಾನ ಹೆಣ್ಮಕ್ಳು ಬಂದು ಏನು ಮಾಡ್ಬೇಕಲ್ಲಿ? ಮನ್ಯಾನ ಕೆಲಸನ ರಗಡಿಟ್ಟಿರ್ತೈತಿ, ಇಲ್ಲಿ ಮನ್ಯಾನ ಮಾಡ್ಕೊಂಡು ಅಲ್ಲೇವ ಬಂದು ಮಾಡ್ಬೇಕು ಅವರು. ಬೇ ಯಪ್ಪ, ಮುನ್ನೂರು ರೂಪಾಯಿ ಪಗಾರ ಕೊಡ್ತೀನಿ ಅಂತಂದ್ರು ಆಳುಗಳು ಬರಲಿಗರು ಮರೆಯ. ಬ್ಯಾರೆ ಬೇಲೂರ್ನವ್ರು ಬಂದು ಇಲ್ಲಿ ಗಾಡಿ ತಂದು ತರ್ಬಿಸಾಕತ್ತಾರ, ನಾಲ್ಕುನೂರು ರೂಪಾಯಿ ಮತ್ತು ನಾಲ್ಕೂವರೆ ರೂಪಾಯಿ ಕೊಡತ್ತಿರ್ತ. ಹಂಗಾಗಿ ಅವ್ರು ಹೊಲ್ಕೊಂಡ್ರ ಅವರು. ಆಳ್ನವ್ರದ್ದು ಈಗ ಹೆಚ್ಚಿಂದ ಐತಾಳೆ ಯಪ್ಪ.
ಇಲ್ಲ ಕೊಡಪ್ಪ, ನಾವು ಮನೆಯವ್ರು ಬರ್ತೇವತ್ತ, ಬಂದು ನಾವು ಮಾಡ್ತೇವಂತ ಕೆಲಸ. ಅದು ಬರ್ಲಿಕ್ಕೆ ಏನು ಮಾಡೋದು ಅದಪ್ಪ ಮತ್ತವ್ರಿಗೆ.
ಆಯ್ತು ಬೇ, ನಾಳೆ ಮಾಲ್ತಿಗೆ ಹೇಳ್ತೀನಿ ಅಂತ ಒಂದಿಟ್ಟು ಲಗುನ ಹೇಳ್ಬಿಡ್ರಿ ಮುಂಜಾನೆ ಅಡಿಗೆ ಬುತ್ತಿ ಮಾಡ್ಕೊಂಡು ಹೋಗ್ಬಿಡು ಮತ್ತೆ ಮತ್ತೆ ಸಂಜೆಗೆ ಬರೋಮ್ರತ್ತ.
ಹ್ಞೂ ಆಯ್ತು ತೋರಪ್ಪ, ನಿಮ್ಮ ಅಪ್ಪ ಇಲ್ಲೇ ಮನೆ ಮುಂದೆ ಇರ್ಲಾಕ, ಮತ್ತು ಮನೆ ಮುಂದೆ ಒಬ್ಬರು ಬೇಕಲ್ಲ. ನಿಮ್ಮ ಅಪ್ಪರ ಅಲ್ಲಿ ಬಂದು ಏನು ಮಾಡ್ತಾನೆ, ನಾವು ಉಸುರು ಹೋಗುಂಬ್ರತ್.
ನಾನು ಬರ್ತಿದ್ನಲ್ಲ, ಮನ್ಯಾಗ ಕೂತೇನು ಮಾಡಲಿ, ಕಿಲ್ಲಿ ಹಾಕೊಂಡು ಹೋದ್ರತ್ತ ಇಲ್ಲ ಮನ್ಯಾಗ ಏನದ.
ಐದು ನಾವು ಇದು ಹುಡುಗರು ಅದಾವು, ಹುಡುಗರ್ನ ಹ್ಯಾಂಗೆ ಕರ್ಕೊಂಡು ಹೋಗುಮಲ್ಲಿ ಹೊಲಕ್ಕೆ? ಸುಮ್ಮನೆ ಕಂಡಪಟ್ಟಿ ಬಿಸಿಲು ಇರ್ತೈತೆ, ಅವನು ಕರ್ಕೊಂಡೋಗಿ ಹೈರಾಣ ಮಾಡೋದ. ನೀವು ಇಲ್ಲೇ ಇರಿ, ಹುಡುಗರ್ನ ಅದು ಕರ್ಕೊಂಡು ನಾವು ಹೋಗ್ತೇವಂತ.
ಹೋಬೇ ಪಾವು ಹೇಳೋದು ಬರಬರಿ ಐತೆ ಅದು, ಮತ್ತೆ ಹುಡುಗನ್ ಕರ್ಕೊಂಡು ಹೋಗುಮಂತ. ಮೊದ್ಲಕ್ಕೆ ಬಿಸಿಲೊಳಗೆ ಜಮ ಇಲ್ಲಿದು, ಬಿಸಿಲು ಭಾಳ ಅದ, ಮತ್ತೆ ಯಾಕೋ ಅವರು ಹೈರಾಣಾಕು. ನೀ ಇಲ್ಲೇ ಇದ್ಬಿಡು ಮನೆ ಮುಂದೆ, ಯಾರ ಬರೋರು ಹೋಗೋರು ಇರ್ತಾರೆ ಮಂದಿ. ಮತ್ತೆ ನೀ ಯಾರ ಬಂದು ಏನು ಮಾಡ್ತೀಯ ಎಲ್ರ ಮೊದ್ಲಕ್ಕೆ ನಿನಗೂ ಕೆಲಸ ನಿಗುದಿಲ್ಲ ಬಿಡುದಿಲ್ಲ. ಆಯ್ತರಪ್ಪ, ಹಂಗ ಮನೆ ಮುಂದೆ ಇರ್ತೀನಂತ, ಬಾ ಅಂದ್ರೆ ಬರ್ತೀನಂತ, ಮತ್ತೆ ಇಲ್ಲಿ ಇರು ಅಂದ್ರೆ ನಾ ಇಲ್ಲಿ ಇರ್ತೀನಂತ.
ಅಲ್ಲಪ್ಪ, ನಿಮ್ಮ ತಮ್ಮ ಫೋನ್ ಹಚ್ಚಿಂದೇನು ಮತ್ತೆ? ನಮಗತ್ರು ಫೋನ ಹಚ್ಚಿಲ್ಲ ಮತ್ತೆ ನಿನಗೇನ್ರ ಫೋನ್ ಹಚ್ಚಿಂದೇನು?
ಅಯ್ಯ ಹ್ಞೂ ಬೇ ನೋಡು, ಹಚ್ಚಿದ ತಮ್ಮ ಫೋನ ನಿನ್ಗೆ ಹೇಳ್ಬೇಕ ಮರ್ತಾ ಬಿಟ್ಟು ನೋಡಿ ನಾನು. ಇನ್ನೊಂದು ಎರಡು ದಿನದಾಗ ಊರಿಗೆ ಬರ್ತಾನಂತ ಬೇ ತಮ್ಮ.
ಅಯ್ಯೋ ಹೌದಾ, ಭಾರಿ ಚಲೋ ಆತು ನೋಡಪ್ಪ. ಹಬ್ಬಕ್ಕೂ ಬಂದಿದ್ದಿಲ್ಲ, ನನಗತ್ರ ಭಾರಿ ಖುಷಿ ಆಯ್ತು ನೋಡಿ. ಬರಲಕ್ ತಗೋಯಪ್ಪ, ಅವನು ಬಂದು ಈಗ ಹಬ್ಬದಾಗ ಬಂದರು ನಮ್ಮ ಗದ್ದಲ್ದಾಗ ನಾವೇ ಇರ್ತಿದ್ದೀವಿ, ಅವ್ನು ಚಂದ ನೋಡ್ಕೋದಾಕಿದ್ದಿಲ್ಲ. ಬಂದಿಲ್ಲಕ್ಕ ಒಂದೆರಡು ದಿನ ಆರಾಮ್ಸೆ ಇದ್ದು ಹೋಗಲಕ್ಕ. ಮತ್ತಂದು ಯಾವಾಗ ಬರ್ತೀನಿ ಅಂತಂದು ಹೇಳನಪ್ಪ?
ಬೇ ಅವನು ಯಾವಾಗ ಬರ್ತೀನಿ ಅಂತ ಅಂತ ಹೇಳಿಲ್ವ, ನಾನು ನೆನಪ ಹಾರಿದ. ನಾನು ಇದು ಒಂದು ಆಳ ಗದ್ದಲ್ದಾಗ ಒಂದು ಬಿದ್ದಿದ್ನಲ್ಲ ಇವ ಆಳುಗಳು ಒಂದು ಹುಡ್ಕಾಡಕತ್ತಿದ್ನಲ್ಲ, ಹಂಗಾಗಿ ನನಗೂ ಅದ ಒಂದು ಟೆನ್ಷನ್ ಇತ್ತು. ಹಂಗಾಗಿ ನಾನು ಭಾಳ ಕೇಳಾಕಿಲ್ಲ. ಇನ್ನೊಂದು ಎರಡು ದಿನದಾಗ ಬರ್ತೀನಿ ಏನ ಅಂತಂದ, ಆಯ್ತು ಬಾ ಅಂತಂದು ಹಂಗೆ ಫೋನ್ ಇಟ್ಟೆ ನಾನು.
ಹೌದಾ, ಹೋಗಲಕ್ಕ ಬಿಡು, ಹಂಗ ಬರ್ತಾನಂತ ಈ ವಾರದಾಗ.
ಅವ್ನು ಈ ಸಲ ಬರ್ಲಿಕ್ಕೆ ಅವ್ನು ಮಾಡ್ತೀನಂತ ಅವನಿಗೆ ನನಗೂ ಹೇಳಿ ಹೇಳಿ ಸಾಕಾಗೈತಿ. ಈ ಸಲ ಏನಾದ್ರೂ ಬಿಡುದಿಲ್ಲ, ಅವ್ನು ಮೊದಲು ಲಗ್ನ ಮಾಡ್ತೀನಂತ ಅವನಿಗೆ.
ಅಲ್ಲ ಶುರು ಹಚ್ಕೊಂಬಿಟ್ಟು ನೋಡಪ್ಪ ನಿಮ್ಮ ಅಪ್ಪ. ನನಗೆ ಹೇ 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 ಸಾಕಾಗೈತೆ ಮೈನಾ, ಬಂದೇ ಇಲ್ಲಿ ಊರಿಗೆ ಬರೋಕ್ಕಿಂತ ಈ ಪೈಲ ನೀವು ಹಚ್ಕೊಂಬಿಟ್ಟು ನೋಡಿ ಶುರು, ಲಗ್ನ ಮಾಡ್ತೀನಿ ಲಗ್ನ ಮಾಡ್ತೀನಿ ಅಂತಂದು. ಏನು ತಲೆಗಿಲಿ ಕಟ್ಟದನ್ ಕೇಳಿ ನಿಮ್ಮ ಅಪ್ಪ ಇವನಿಗೆ. ನನಗಾರ ಹೇಳಿ ಹೇಳಿ ಸಾಕಾಗ್ತದ, ಹುಡುಗರು ಲಗ್ನ ಒಲ್ಲ ಆಗ್ತದ, ಬರೀ ಲಗ್ನ ಮಾಡ್ತೀನಿ ಲಗ್ನ ಮಾಡ್ತೀನಿ ಅಂತಂದು.
ಏ ಅಪ್ಪ ಸುಮಾರು ಕುಂದ್ರ ನೀನು. ಅವ್ನ ಇದ್ರಿಗೆ ಬಂದ್ಕೊಂಡು ಹಿಂಗೆ ಲಗ್ನ ಲಗ್ನ ಅಂತಾನೆ ಒಂದು ವಾರನೂ ಇರಲ್ಲ ನೋಡವ, ಹೋಗ್ಬಿಡ್ತಾನೆ ಊರಿಗೆ. ಸುಮ್ಮ ಇರು ಒಂದಿಟ, ಎಲ್ಲ ಆಗೋ ಟೈಮಿಗೆ ಆಗುತ್ತದೆ. ನೀ ಅವಸರ ಮಾಡಿದ್ರೆ ಲಗ್ನ ಆಗುತ್ತೆ ಅನ್ನೋದು ಮೊನ್ನೆ ಹೇಳವಿಲ್ಲ ನಿನಗೆ.
ನಿಮಗೇನ್ ತಿಳಿತದ ನಿಮ್ಮ ನಾ ಹೇಳೋದು ಒಂದು ತಿಳಿಯಾಕತ್ತಿಲ್ಲ ನಿಮಗ, ಮುಂದೆ ಅರ್ಥ ಆಗುತ್ತ. ನಾ ಏನ್ ಹೇಳತ್ತೀನಿ, ಅಲ್ಲೇ ಯಾವ್ಯಾಕಿನಾರು ಮಾಡ್ಕೊಂಬಂದಂದ್ರ ಏನ್ ಮಾಡ್ತೀರಿ ನೀವು? ಅಕ್ಕಿ ನಮ್ಮ ಮನಿಗೆ ಹೊಂದಾಣಿಕೆ ಆಗ್ಬೇಕಲ್ಲ, ನಾ ಅದಕ್ಕೆ ಬಿಡ್ಕೋತೀನಿ. ಅದ್ರದ್ದು ಇನ್ನ ಹುಡುಗ ಬುದ್ಧಿ ಅದ, ಅದು ಲವ್ ಏನ ಅಂತಾರಲ್ಲ, ಪ್ರೀತಿ ಗೀತಿ ಮಾಡಿ ಹಾಕಿದ ಲಗ್ನ ಹಾಕಿನ ಕೂತ್ನ ಏನ್ ಮಾಡ್ತೀಯ ನೀನ್? ಮಳ್ಳ ಒಯ್ದು ಮತ್ ನನ್ ಮ್ಯಾಗ ಹಾರಾಡ್ತೀಯ ನೀನು? ನಿನ್ ಮಗಗ್ ಬುದ್ಧಿ ಹೇಳ ಮೊದಲು.
ಅಯ್ಯ ನನ್ನ ಮಗ ಅಂತವಲ್ಲ, ನನಗೆ ಹೆಂಗ ಅದ ಅಂತ ನನಗೆಲ್ಲ ಗೊತ್ತೈತಿ ಮಾಡೈತಿ. ನನ್ನ ಮಗನ ಮಕ್ಕಳನ್ನ ಸಾಕ್ಬೇಕು ನಾ ಅದೀನಿ. ಇವ್ರು ನಾಲ್ಕು ಮಂದಿ ಮಾಡಿಲ್ಲ, ಅವ ಹಂಗೆ ಮಾಡ್ತಾನ ನಾನು ಎಲ್ಲ ಗೊತ್ತೈತಿ ಅವನಿಗೂ. ನಮ್ದೆಲ್ಲ ಕೂಡು ಕುಟುಂಬ ಅದ, ನಮ್ಮ ಮನೆಗೆ ಎಂತ ಹೊಂದಾಣಿಕೆ ಇಲ್ಲ ಅಂತಂದೆಲ್ಲ ಗೊತ್ತಿರ್ತೈತಿ. ಅವೇನು ಹಂಗೆ ಮಾಡಲ್ಲ. ಮೊದಲು ಒಂದು ಕಲಿದ್ ಮುಗಿಲಿ, ಮುಗ್ಯಾನ ಮಾಡು ಮತ್ ಲಗ್ನ. ಒಂದಿಟ್ಟ ಅಲ್ಲಿ ಮಟ್ಟ ಸುಮಾರು ಕುಂದ್ರು.
ನಿನಗ ನಾ ಹೇಳಾಕತ್ತಿದ್ದು ಅರ್ಥ ಆಗಾಕತ್ತಿಲ್ಲ ನಿನಗ. ಹಂಗಂದ್ರೆ ಇವ್ರ ನಾಲ್ಕು ಮಂದಿ ಅಟ್ಟಕಟ್ಟ ಸಾಲಿ ಕಲ್ತಾರ, ಅವ ಪೂರ್ತಿ ಸಾಲಿ ಕಲ್ತ್ನಲ್ಲ. ಇವ್ರನ್ನೂ ನೀನ ಸಕ್ಕಿ, ಅವನು ನೀನ ಸಕ್ಕಿ, ಅವ ಹೆಂಗ್ ಶಾನೆ ಅದ ಮತ್ತೆ ಇವ್ರ ಯಾಕೆ ಹಿಂಗದಾರ? ಆ ಉತ್ತರ ಕೊಡು ನೀ ಅದಕ್ಕೆ.
ಅಲ್ಲ, ಇವ್ರ ತಲೆಗೆ ವಿದ್ಯೆ ಹಾಕ್ಲಿಲ್ಲ ಮಾಡಲಿಲ್ಲ, ಇವ್ರು ಅಲ್ಲೆವ ಅಂತನ್ನ ಬಿಡಿಸ್ಬಿಟ್ಟೆ ಇವ್ರಿಗೆ. ಅವೊಬ್ಬ ಓದ್ತೀನಿ ಮಾಡ್ತೀನಿ ಸಾಲ್ಯಾಗ ಶಾಣನು ಇದ್ದ, ಹಂಗಾಗಿ ಓದ್ಸಾಕತ್ತೇವಿ. ಅದೇನು ವಿದ್ಯೆ ಏನು ಎಲ್ಲ ತಲೆಗೂ ಹೋಗ್ಬೇಕಂತ ಅನ್ನೋದು ಏನ್ರ ಅದನು? ಒಬ್ರ ತಲೆಗೆ ಹತ್ತತ್ತ, ಒಬ್ಬೊಬ್ರಿಗೆ ಹತ್ತಲ್ಲ.
ಇದನ್ನು ಹಂಗ ಈ ನಾಲ್ಕು ಮಕ್ಳಿಗೆ ಹೆಣ್ ನೋಡಿ ಮದ್ವಿ ಮಾಡಿ ಇವರೆಲ್ಲರೂ ನಿನ್ನ ಮಾತು ಕೇಳಿ ಹ್ಞೂ ಅಂತಂದು ಲಗ್ನ ಆಗ್ಯಾರ. ಅವನು ನಿನ್ನ ಮಾತು ಕೇಳಿ ಲಗ್ನ ಆಗ್ಬೇಕು ಅನ್ನೋದು ಏನ್ರ ಅದನು? ಆ ಏನ್ರ ಬರ್ದು ಕೊಟ್ಟ ನಾನು ಯವ್ವ ನೀ ಎಲ್ಲಿ ಹುಡುಗಿ ತೋರಿಸ್ತೀನಿ ನೋಡಿ ಅದ ಹುಡುಗಿನ ಲಗ್ನ ಹಾಕಿನಂತ ನಿನಗೆ ಏನ್ರ ಬರ್ದು ಕೊಟ್ಟ ಹೋಗ್ಯಾನ? ಹೋಗ್ಬೇಕಾ ಸಾಲಿ ಕಲಿಯಾಕ? ಇಲ್ಲ ಇಲ್ಲ. ನಿನ್ನ ಹುಚ್ಚಿಗೆ ಆಂಟಿ, ನಾ ಹೇಳೋದೊಂದಿಟ್ಟು ಪೂರ್ತಿ ಕೇಳ ಕೇಳು.
ಅವೇನು ಅಂತ ಮನುಷ್ಯ ಅಲ್ಲ, ನನಗೆ ಗೊತ್ತದ ನನ್ನ ಮಗ ಹೆಂಗೆ ಅದಾನಂತಂದು. ನಾ ಹೇಳ್ದಲ್ಲ ಲಗ್ನ ಆಗ್ತೇನಂತಂದ ನಾವ ನನಗೆ, ನೀ ಏನು ಹೇಳ್ತಿ ಅದನ್ನ? ಸುಮ್ ಕುಂದ್ರಪ್ಪ, ಹೋಗಲ್ಲ ಎಲ್ರ ಮಾತಾಡಕ್ ಹೋಗ್. ಅಲ್ಲಿ ಹಳ್ಳಿ ಗಿಡತಾಕ ನಿನ್ನ ದೋಸ್ತ್ ಕೂತಿರ್ತಾರ ಹೋಗಿ ಮಾತಾಡಿ ಹೋಗ್.
ನಿನಗೆ ಈಗ ಅರ್ಥ ಆಗಲ್ಲ ನಿನಗೆ. ಅದು ಏನೋ ಅಂತಾರಲ್ಲ, ಅದು ಪೆಟ್ಟು ಬಿದ್ದ ಮ್ಯಾಗ ನಿನಗೆ ಬುದ್ಧಿ ಮೆಟ್ಟಾಗತ್ತ, ಅಲ್ಲಿವರೆಗೂ ನಿನಗೆ ಬೆಟ್ಟಾಗಲ್ಲ ಬುದ್ಧಿ. ಅದು ಮಾಡಿ ಈಗ ಮಗ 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 ಅನ್ನಕತ್ತಿ, ಮಗ ಒಂದು ಪೆಟ್ಟು ಕೊಟ್ಟನಂದ್ರೆ ನಿನಗೆ ಅವಾಗ ಅರ್ಥ ಆಗತ್ತೆ. ನಿನಗೆ ಯಾವ್ಯಾಕಿನವ್ರು ಕರ್ಕೊಂಬಂದಿಕ್ಕಿನ ನೀನು ಸೊಸಿ ನೋಡ್ಬೇ ಯವ್ವ ಅಂತನ್ಲಿ, ಅವಾಗ ಗೊತ್ತಾಗತ್ತೆ ನಿನಗೆ ನಾ ಹೇಳಿದ ಮಾತು ಕರೆ ಇತ್ತು ಅಂತಂದು. ಬೇಯಪ್ಪ ಸುಮಾರು ಇರು ಬೇವ, ನೀನು ಸುಮ್ ಕುಂದ್ರು ಒಂದಿಟ್ಟೆ. ಹ್ಞೂ ಅವ ಲಗ್ನ ಆಗ ಅವ ಮಾಡವ, ಅವ ಯಾವಾಗ ಅಂತ ನೋಡು ಅವಾಗ ಲಗ್ನ ಮಾಡಿದ್ರತ್ತು. ಅಕಸ್ಮಾತ್ ಈ ಜುಲ್ಮುಲಿ ಲಗ್ನ ಮಾಡಿದ್ರಿ ಮತ್ತಿದ್ರೆ ಅವ ಅಲ್ಲಿ ಕೂತ್ನಂದ್ರೆ ಏನು ಮಾಡ್ತೀರಿ? ಆ ಹೆಣ್ಣಿನ ಕಡೆದವ್ರಿಗೆ ಏನು ಉತ್ತರ ಕೊಡ್ತೀರಿ ನೀವು? ಸುಮ್ಮನಿರು, ಒಂದು ಹೆಣ್ಣಿನ ಜೀವನ ಹಂಗೆ ಹಾ ಮಾಡಕ್ ಹೋಗ್ಬಾರ್ದು. ಅವ ಯಾವಾಗ ಕಲಿದ್ ಮುಗಿತೈತೆ ನಾನು ಲಗ್ನ ಮಾಡಿರ್ತಾನ ನೋಡು, ಅವ ಮಾಡು ಸುಮ್ಮೀರಿ.
ಯಪ್ಪ ನನಗೇನು ಹೇಳ್ತೀನ ಅದಕ್ಕೆ ಹ್ಞೂ ಅನ್ನಕತ್ತೀನಿ. ನಿಮ್ಮ ಅಪ್ಪ ಹೇಳೋ ಒಂದಿಟ್ಟ, ನನಗೆ ಹೇಳಿ ಹೇಳಿ ಸಾಕಾಗೈತೆ ಅದನ್ನ. ಯಾವಾಗ ಹ್ಞೂ ಅಂತ ನೋಡ ಲಗ್ನ ಮಾಡು ಮಾತ್ ನಾ ಅಂತೇನು ತನ್ನ ತಾನ ಹೇಳ್ತಾನಿವ, ಲಗ್ನ ಮಾಡೋಮ್ ಲಗ್ನ ಮಾಡೋಮ್ ಅಂತ. ಆ ಹುಡುಗ ಬಂದಾಗ ಹಿಂಗೆ ಅನ್ಕೋತ ಕುಂದ್ರಾಕ ಹೋಗ್ಬೇಡ ಅಂತಾನು. ಅದು ಪಾಪ ಆರಾಮ್ಸೆ ಎರಡು ದಿನ ಇದ್ದು ಹೋಗ್ಬೇಕಂತ ಬಂದಿರ್ತೈತಿ, ಮತ್ತೆ ಇವಂದ ಕೇಳೋದಾಗುತ್ತದ.
ಬೇಪ ನೀವು ಬಂದಾಗ ಏನು ಅನ್ನಕ್ ಹೋಗ್ಬೇಡ ಪಾಪ, ಎಂದು ಇಲ್ಲಾರ್ದ ಈಗ ಬರ್ತೀನಿ ಅಂತ ಅನ್ನಕತ್ತಾನ. ಒಂದು ವರ್ಷ ಅಥವಾ ಊರಿಗೆ ಬರ್ಲಾರ ಮಾಡ್ಲಾರ ಈಗ ಬರ್ತೀನಿ ಅಂತ ಅನ್ನಕತ್ತಾನ, ಸುಮ್ಮ ಇದ್ಬಿಡು. ಅವ್ನಿದ್ರಿಗೆ ಏನು ಲಗ್ನದ ಎತ್ತಕ ಹೋಗ್ಬೇಡ ವಿಷಯ. ಆಯ್ತು ತೋರಪ್ಪ, ನಿಮ್ಗೆ ಹೆಂಗೆ ತಿಳಿತೈತೆ ಹಂಗೆ ಮಾಡ್ರಿ. ನಾ ಏನು ಇನ್ನೂ ಹೇಳಕ್ ಹೋಗುದಿಲ್ಲ ಇನ್ ಮ್ಯಾಗಿಂದ.